ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ರಾಘವನ ರಾಪತೆ ಶರಣಮಾಮ ರಾಘವನ ರಾಪತೆ ಶರಣಮಾಮ ವಜನಾಂಗಿ ಗುಣನಿಧಿ ಎಂದು ನಿನ್ನ ಸೇರಿದೆ ಒಂದು. ರಾತಿ ಕುಲವತಿ ನಾನು ಪ್ರತಿಬಲಗನಿನು ರತಿದೇವಿಗೆ ನಾನು ಮನ್ಮಥ ನೀನು. ರತಿದೇವಿಗೆ ನಾನು ಮನ್ಮಥ ನೀನು.
ರಾಘವ, ಮೊದಲಾಗಿ ವಂದಿಸಿಕೊಂಡಿದ್ದೇನೆ. ರಾಘವ, ಪರಿಚಯ ಆಯ್ತಾ?
ಇಲ್ಲಿವರೆಗೆ ಆಗ್ಲಿಲ್ಲ.
ಬೇರೆ ಯಾರು ಅಲ್ಲ, ಅತಿ ಕುಲವತಿ ನಾನು ಅಂತ ಹೇಳಿದ್ರೆ ಬ್ರಾಹ್ಮಣ ಕನ್ಯೆ. ತಂದೆ ತಾಯಿ ಬಂಧು ಬಾಂಧವರು ಯಾರ್ಯಾರು ಇಲ್ಲ, ಆದರೆ ಅಜ್ಜಿ ಒಬ್ಬಳಿದ್ದಾಳೆ.
ನಿನಗ? ಅಜ್ಜಿ ಸಾಕಿದ ಮೊಮ್ಮಗಳ?
ಹೌದು, ಅಜ್ಜಿ ಸಾಕಿದ ಮೊಮ್ಮಗಳು. ಹಾಗೆ ಒಂದು ದಿವಸ ನನ್ನ ಅಜ್ಜಿ ನನಗೆ ಕರೆದು ಹೇಳಿದಂತಹ ಮಾತು, ಮಗಳೇ, ನೀನು ಪ್ರಾಯ ಪ್ರಬುದ್ಧೆಯಾಗಿರುವೆ, ನೇರವಾಗಿ ವರಾನ್ವೇಷಣೆಗೆ ಹೋಗು ಎನ್ನುವ ಹಾಗೆ.
ಆಮೇಲೆ?
ಹಾಗೆ ವರಾನ್ವೇಷಣೆಗೆ ಹೊರಟಂತಹ ಸಂದರ್ಭ ಹಲವಾರು ರಾಜ್ಯವನ್ನು ಸುತ್ತಿದೆ. ಎಲ್ಲಿಯೂ ನನ್ನ ರೂಪಿಗೆ ಸರಿ ಹೊಂದುವಂತಹ ವರ ಸಿಗಲೇ ಇಲ್ಲ. ಕೊನೆಗೆ ಈ ಕಾನನವನ್ನು ಸೇರಿದೆ.
ಯಾಕೆ?
ಇಲ್ಲಿ ಋಷಿಮುನಿಗಳೆಲ್ಲ ಆಡುವಂತಹ ಮಾತಾದರೂ ಹೇಗೆ? ಈ ಪಂಚವಟಿ ಕಾನನ ಪ್ರದೇಶಕ್ಕೆ ಶ್ರೀರಾಮಚಂದ್ರನ ಆಗಮನವಾಗಿದೆ. ದೇಹಿ ಎಂದವರಿಗೆ ನಾಸ್ತಿ ಎನ್ನುವ ರಾಮನಲ್ಲ ಎನ್ನುವ ಹಾಗೆ. ಹಾಗಾಗಿ ಅವರ ಮಾತಿಗೆ ಹೋಗೊಟ್ಟು ಇಲ್ಲಿಯವರೆಗಾಗಿ ಬಂದವಳು ನಾನು. ಬಂದಂತಹ ನನ್ನನ್ನ ನೀನು ಮದುವೆಯಾಗಬೇಕು.
ಆ ಬಗ್ಗೆಯ?
ಮದನನ ಪಟ್ಟದ ರಾಣಿ ಮೊದಲ ಬಂದು ನಿಲ್ಲವಲ್ಲೇ. ಮದನನ ಪಟ್ಟದ ರಾಣಿ ಮೊದಲ ಬಂದು ನಿಲ್ಲವಲ್ಲೇ. ಎದುರದೊಳ್ಳವಳೆಂದು ಮದುವೆಯಾದೆನಲ್ಲೇ. ಒಂದು ಚೂರಿಗೆರಡು ವರೆಯು ಒಂದು ದೇವ ಕೇಳು ನೀನು. ಮಂದಗಮನೆ ಬೇಡುವೆ ನಿನಗೊಂದು ಎದುನವಾಗ.
ಮಂದಗಮನೆ ಬೇಡುವೆ ನಿನಗೊಂದು ಮಿಥುನವಾಸ.
ಓ ತರುಣಿ.
ರಾಘವ.
ನಿನ್ನನ್ನು ವರಿಸುವುದಕ್ಕಾಗುವುದಿಲ್ಲ. ಯಾಕಂತ ಹೇಳಿದ್ರೆ, ಈಗಾಗಲೇ ಮದುವೆ ಆದವ ನಾನು.
ಯಾಕೆ?
ಏಕ ಪತ್ನಿ ವ್ರತಸ್ಥ ಶ್ರೀರಾಮಚಂದ್ರ ನಾನು.
ಹಾಗಾದ್ರೆ ನಾನು ಇಲ್ಲಿಯವರೆಗಾಗಿ ಬಂದದ್ದು ವ್ಯರ್ಥವಾಗಿ ಹೋಯಿತ?
ಖಂಡಿತವಾಗ್ಲೂ ಇಲ್ಲ. ಆ ಕಡೆಯಲ್ಲಿ ನೀನು ಬಯಸಿರುವ ಹಾಗೆ ನನಗಿಂತಲೂ 100 ಪಡಿಯ ಚೆಲುವನಾದ ನನ್ನ ತಮ್ಮ ಲಕ್ಷ್ಮಣನಿದ್ದಾನೆ. ಅವನಲ್ಲಿ ಹೋಗಿ ಅಣ್ಣ ಶ್ರೀರಾಮಚಂದ್ರ ಹೀಗೆ ಹೇಳಿದ್ದಾನೆ ಅಂತ ಹೇಳಿದ್ರೆ ಖಂಡಿತವಾಗಿ ಆತ ಮದುವೆ ಆಗುವುದಕ್ಕೆ ಮುಂದಾಗ್ತಾನೆ.
ಆದೇತಂತೆ ಹೋಗು.
ರಾಮಕೃಷ್ಣರು ಮನೆಗೆ ಬಂದ.